Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವೀಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವೀಡಿಯೋನ ನೋಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಇವತ್ತು ಸ್ವಲ್ಪ ಒಬ್ಬಿಟ್ಟು ಮಾಡೋಣ ಅಂತ ಇವಾಗ ರೆಡಿ ಮಾಡಿ ಆಲ್ರೆಡಿ ಇಟ್ಕೊಂಡಿದ್ದೀನಿ. ಹಿಂದಿನ ಲಾಗಲ್ಲೂ ಕೂಡ ನಾನು ಕಾಯಿ ಒಬ್ಬಿಟ್ಟು ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ, ಅಂದರೆ ಈ ಗೌರಿ ಗಣೇಶ ಹಬ್ಬದ ಲಾಗಲ್ಲಿ. ಹಾಗಾಗಿ ಇದ್ರ ಬಗ್ಗೆ ಜಾಸ್ತಿ ಏನು ಹೇಳೋಕ್ಕೆ ಹೋಗ್ತಿಲ್ಲ. ಅಂದರೆ ಸ್ವಲ್ಪ ಉಳಿಸಿದ್ದೆ ಅಂತ ಆಲ್ರೆಡಿ ಹಿಂದಿನ ಲಾಗಲ್ಲೇ ಹೇಳಿದ್ದೆ. ಹಾಗಾಗಿ ಮತ್ತೆ ಒಂದೆರಡು ಕಾಯಿ ತುರನ್ನ ತುರ್ಕೊಂಡು ಮತ್ತೆ ಇವಾಗ ಸ್ವಲ್ಪ ಕಾಯಿ ಒಬ್ಬಿಟ್ಟನ್ನ ಮಾಡ್ಕೊತಾ ಇದ್ದೀನಿ. ಅಂದರೆ ಹೋದ್ಸತಿ ಸ್ವಲ್ಪ ಸ್ವೀಟ್ ಜಾಸ್ತಿ ಆಗಿಬಿಟ್ಟಿತ್ತು, ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಕೊಬಿಟ್ಟಿದ್ದೆ. ಹಾಗಾಗಿ ಮತ್ತೆ ಎರಡು ತೆಂಗಿನಕಾಯಿನ ತುರಿದಿಟ್ಕೊಂಡು ಅದ್ರ ಜೊತೆನೇ ಸ್ವಲ್ಪ ಇದು ಮಾಡಿಕೊಂಡು ಇವಾಗ ಒಬ್ಬಿಟ್ಟನ್ನ ಮಾಡ್ಕೊತಾ ಇದ್ದೀನಿ, ಕಾಯಿ ಒಬ್ಬಿಟ್ಟನ್ನ. ಹಾಗೆ ಸೋನಿ ಬಂದು, ಅಮ್ಮ ಆಗಲೇ ನಾನು ಪಾಯಸನ ಮಾಡಮ್ಮ, ಅಂದರೆ ನಾನು ಆಲ್ರೆಡಿ ಇವಾಗ ಸ್ವೀಟ್ ಮಾಡ್ತಾಯಿದ್ದೀನಿ, ಸಾಕು ಹೋಗಿ, ಅದು ಸ್ವೀಟ್ ತಿನ್ನೋಕ್ಕಾಗಲ್ಲ ಅಂದರೆ, ಇಲ್ಲ ನಂಗೆ ಪಾಯಸ ಮಾಡಿಕೊಡು ಅಂತ ಕೇಳ್ತಾಯಿದ್ಲು. ನಾಳೆ ಮಾಡ್ಕೊಡ್ತೀನಿ ಬಿಡು, ಇವಾಗ ಇದನ್ನೇ ಒಬ್ಬಿಟ್ಟನ್ನೇ ತಿನ್ನು ಅಂತ ಹೇಳಿದ್ದಕ್ಕೆ ಸುಮ್ಮನಾದ್ಲು. ಅಂದರೆ ಅವಳಿಗೆ ಸ್ವಲ್ಪ ಪಾಯಸ ಅಂದರೆ ತುಂಬಾ ಇಷ್ಟ, ಒಬ್ಬಿಟ್ಟಿಗಿಂತ ಜಾಸ್ತಿ ಪಾಯಸನೇ ಇಷ್ಟಪಡ್ತಾಳೆ. ಹಾಗಾಗಿ ಅವಾಗವಾಗ ಅವಳಿಗೆ ಪಾಯಸ ಮಾಡಿಕೊಡ್ತಾ ಇರ್ತೀನಿ. ಹಾಗಾಗಿ ನೀವು ಒಬ್ಬಿಟ್ಟು ತಿನ್ಕೊಳ್ರಿ, ನನಗೆ ಪಾಯಸ ಮಾಡಿಕೊಡಿ ಅಂತ ಬಂದು ಕೇಳ್ತಾಯಿದ್ಲು. ಇವಾಗ ಆಗಲ್ಲ, ಟೈಮ್ ಆಗಿದೆ, ನಾಳೆ ಮಾಡ್ಕೊಡ್ತೀನಿ ಅಂದಿದ್ದಕ್ಕೆ ಸುಮ್ಮನೆ ಸೈಲೆಂಟಾಗಿ ಹೊರಟೋದ್ಲು. ಹಾಗೆ ಇವಾಗ ಎಲ್ಲ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದರೆ ಒಬ್ಬಿಟ್ಟು. ನನಗೆ ಈ ಥರ ಎಲ್ಲ ನೀಟಾಗಿ ಇಟ್ಕೊಂಡು ಚೆನ್ನಾಗಿ ಬಂತು ಅಂದರೆ ನನಗೆ ಎಷ್ಟೇ ಒಬ್ಬಿಟ್ಟು ಮಾಡೋಕ್ಕೂ ಬೇಜಾರಾಗಲ್ಲ. ಅಂದರೆ ಒಂದು ಸತಿ ಏನಾರ ಡ್ಯಾಮೇಜ್ ಗಿಮೇಜ್ ಆಗಿ ಒಂಥರ ಇತ್ತು ಅಂದರೆ ಒಬ್ಬಿಟ್ಟು ಮಾಡೋಕ್ಕೆ ಮನಸ್ಸು ಬರಲ್ಲ, ಅಷ್ಟು ಬೇಜಾರಾಗ್ಬಿಡುತ್ತೆ. ಆದರೆ ಇವಾಗ ಒಬ್ಬಿಟ್ಟು ಕೂಡ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಅಂದರೆ ಮದುವೆಗಿಂತ ಮುಂಚೆ ನಮ್ಮಮ್ಮ ನನಗೆ ಒಬ್ಬಿಟ್ಟು ಅಂದರೆ ಒಬ್ಬಿಟ್ಟೆಲ್ಲ ತಟ್ಬಿಟ್ಟು ಕೊಡ್ತಾಯಿದ್ರು. ಅಂದರೆ ಅದನ್ನು ಸುಟ್ಕೊಡು, ಅಂದರೆ ಒಬ್ಬಿಟ್ಟನ್ನ ಸುಡು ಅಂತ. ಆವಾಗ ನಾನು ಹೆಂಗೆ ಸುಡಬೇಕಂತನೂ ಗೊತ್ತಾಗ್ತಿರಲ್ಲ, ತುಂಬ ಸೀದಿಸ್ಬಿಟ್ಟಿದ್ದೆ. ಆ ಥರ ಎಲ್ಲ ನೆನಪಾಗುತ್ತೆ ಈ ಥರ ಒಬ್ಬಿಟ್ಟು ಮಾಡಬೇಕಾದ್ರೆ. ಒಂದೊಂದು ಟೈಮ್ ಅಡುಗೆ ಮಾಡಬೇಕಾದ್ರೆ ಅಮ್ಮ ಹೇಳ್ಕೊಟ್ಟಿರ್ಬೇಕಾದ್ರೆ ನಾವು ಕಲ್ತಿರಲ್ಲ, ಆವಾಗ ಅಮ್ಮ ಬೈತಾ ಇರ್ತಾರಲ್ಲ, ಅದೆಲ್ಲ ಇವಾಗ ನೆನ್ಪು ಮಾಡ್ಕೊತಾ ಇರ್ತೀವಿ ಅಲ್ವಾ. ಇವಾಗಿಂದು ಅವಾಗಿಂದು ಎಷ್ಟು ಡಿಫ್ರೆನ್ಸ್ ಇದೆ ಅಲ್ಲ ಹೆಣ್ಮಕ್ಳು ಜೀವನದಲ್ಲಿ. ಅವಾಗ ಏನೂ ಕಲ್ತಿರಲ್ಲ, ಇವಾಗ ಸಡನ್ನಾಗಿ ನಾವೇ ಕಲ್ತಿರ್ತೀವಿ ಪ್ರತಿಯೊಂದು ಅಡುಗೆನೂ ಆಗಿರ್ಬೋದು. ಆ ಥರ ಎಲ್ಲ ನೆನೆಸ್ಕೊತಾ ಇರ್ತೀನಿ ಒಂದೊಂದು ಟೈಮು. ಹಾಗೆ ಇವಾಗ ಒಬ್ಬಿಟ್ಟು ಕೂಡ ಅಂದರೆ ನಾನು ಅಡುಗೆ ಮಾಡೋದು ಕಲ್ತಿರೋದು ಒಂದು 50% ನಮ್ಮ ಅಜ್ಜಿಯಿಂದನೇ. ಇದಕ್ಕೆ ಅದೇ ಹಾಕಬೇಕು ಆ ಥರ ಹೇಳ್ಕೊಟ್ಟಿದ್ದು ನಮ್ಮ ಅಜ್ಜಿನೇ. ಹಾಗಾಗಿ ಅವರಿಂದನೇ ನಾನಿಷ್ಟು ಅಡುಗೆ ಮಾಡೋದು ಕಲ್ತಿದ್ದೀನಿ ಅನ್ಬೋದು. ಹಾಗೆ ನೋಡಿ ಇವಾಗ ಎಲ್ಲ ಒಬ್ಬಿಟ್ಟು ಕೂಡ ಸುಟ್ಕೊಂಡಾಗಿದೆ. ಇವಾಗ ಅಂದರೆ ಸ್ವಲ್ಪ ಬಜ್ಜಿ ಕೂಡ ಮಾಡ್ಕೋಬೇಕು. ಹಬ್ಬದ ದಿವಸ ಕೂಡ ಸ್ವಲ್ಪ ಮೆಣಸಿನ್ಕಾಯಿ ಇತ್ತಲ್ಲ, ಮೆಣಸಿನ್ಕಾಯಿ ಮತ್ತೆ ಅದನ್ನೇ ಸ್ವಲ್ಪ ಇಡ್ಸ್ಕೊಂಡಿದ್ದೆ ಬಜ್ಜಿ ಮಾಡೋಕ್ಕೆ ಅಂತ. ಹಾಗಾಗಿ ಸ್ವೀಟ್ ಇದ್ರ ಜೊತೆ ಖಾರ ಕೂಡ ಇರಬೇಕಲ್ಲ, ಹಾಗಾಗಿ ಸ್ವಲ್ಪ ಬಜ್ಜಿ ಮಾಡೋಕ್ಕೂ ಕೂಡ ಎತ್ತಿ ಸ್ವಲ್ಪ ಫ್ರಿಜ್ಜಲ್ಲಿ ಎತ್ತಿಕ್ಬಿಟ್ಟಿದ್ದೀನಿ. ನಾವು ಬಜ್ಜಿ ಮಾಡೋಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಹಿಟ್ಟನ್ನ ನೆನೆಸ್ಬಿಟ್ಟು ಇಕ್ಬಿಟ್ರೆ ಎಣ್ಣೆ ನಾವು ಎಷ್ಟು ಹಾಕಿರ್ತೀವೋ ಅಷ್ಟೇ ಎಣ್ಣೆ ಇರುತ್ತೆ. ಎಷ್ಟು ಎಣ್ಣೆ ಕೂಡ ಅಷ್ಟೊಂದು ಇದು ಹಾಳಾಗಿರಲ್ಲ. ನಾವು ಎಷ್ಟು ಎಣ್ಣೆ, ಒಂದು ಅರ್ಧ ಲೀಟ್ರ್ ಎಣ್ಣೆ ಹಾಕಿದರೆ ಅರ್ಧ ಲೀಟ್ರಷ್ಟೇ ಎಣ್ಣೆ ಇರುತ್ತೆ. ನಾವು ಹಾಗೇ ಬಜ್ಜಿ ಮಾಡಿಬಿಟ್ರೆ, ಅಂದರೆ ಸ್ವಲ್ಪ ನೆನೆಸ್ಬಿಟ್ಟು ಹಾಗೇ ಫ್ರಿಜ್ಜಲ್ಲಿ ಎತ್ತಿಗ್ದೇ ಬಜ್ಜಿ ಮಾಡಿದ್ರೆ ಎಣ್ಣೆ ಕೂಡ ಅಷ್ಟೇ ಹಾಳಾಗಿರುತ್ತೆ, ಎಷ್ಟೊಂದು ಎಣ್ಣೆ ವೇಸ್ಟ್ ಆಗಿರುತ್ತೆ. ಹಾಗಾಗಿ ನಾನು ಮುಂಚೆನೇ ಒಬ್ಬಿಟ್ಟು ಮಾಡೋಕ್ಕಿಂತ ಮುಂಚೆನೇ ಬಜ್ಜಿನ ಅಂದರೆ ಬಜ್ಜಿ ಮಾಡೋಕ್ಕೆ ಹಿಟ್ಟನ್ನೆಲ್ಲ ಸ್ವಲ್ಪ ಫ್ರಿಜ್ಜಲ್ಲಿ ಎತ್ತಿಕ್ಬಿಟ್ಟಿದ್ದೀನಿ ನೋಡಿ. ಇಷ್ಟು ಒಬ್ಬಿಟ್ಟು ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಣ್ಕ ಉಳಿದಿತ್ತು ಅಂತ ಅದರಲ್ಲೇ ಸ್ವಲ್ಪ ಚಪಾತಿ ಥರ ತಟ್ಟಿ ಹಾಕ್ಬಿಟ್ಟಿದ್ದೀನಿ. ಹಾಗೆ ಇವಾಗ ಬಜ್ಜಿ ಕೂಡ ಮಾಡ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪನೇ ಮೆಣಸಿನ್ಕಾಯಿ ಇದ್ದಿದ್ದಲ್ಲ, ಹಾಗಾಗಿ ಸ್ವಲ್ಪನೇ ಇವಾಗ ಒಂದು 1/4 ಕೆ ಜಿಯಷ್ಟು ಬಜ್ಜಿ, 1/4 ಕೆಜಿ ಹಿಟ್ಟಿಗಿಂತ ಸ್ವಲ್ಪ ಕಮ್ಮಿನೇ ಇದೆ. ಅದ್ರ ಜೊತೆ ಸ್ವಲ್ಪ ನಾನು ಅಕ್ಕಿ ಹಿಟ್ಟು ಕೂಡ ಸೇರಿಸ್ಕೊಂಡಿದ್ದೀನಿ ನೋಡಿ. ಅದ್ರ ಜೊತೆ ನಮ್ಮ ಮನೇಲೂ ಸ್ವಲ್ಪ ಮೆಣಸಿನ್ಕಾಯಿ ಬಜ್ಜಿ ತಿನ್ನಲ್ವಲ್ಲ, ಹಾಗಾಗಿ ಅವ್ರಿಗೋಸ್ಕರ ಅಂತ ಒಂದು 5-6 ಹೀರೆಕಾಯಿ ಬಜ್ಜಿ ಇತ್ತು. ಅಂದರೆ ಹೀರೆಕಾಯಿ ಇತ್ತಲ್ಲ, ಅದನ್ನು ಕಟ್ ಮಾಡಿ ಹೀರೆಕಾಯಿ ಬಜ್ಜಿನ ಮಾಡಿಕೊಂಡು ಇವಾಗ ಎಲ್ಲರಿಗೂ ಕೂಡ ಊಟಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಎಲ್ಲರೂ ಕೂಡ ಊಟನ ಕುತ್ಕೊಂಡು ತಿಂತಾಯಿದ್ರು. ಸೋನಿ ಮನಿಕೊಬಿಟ್ಟಿದ್ದಾಳೆ ಆಲ್ರೆಡಿ. ಅಂದರೆ ಅವಳು ಮುಂಚೆನೇ ನಾನು ಒಬ್ಬಿಟ್ಟು ಮಾಡಬೇಕಾದ್ರೆ ಒಂದು ಒಬ್ಬಿಟ್ಟು ತಿಂದು ಆಗಲೇ ಮನಿಕೊಂಬಿಟ್ಟಿದ್ಲು. ಹಾಗೆ ಇವತ್ತು 2 ಡೇಸ್ ಕಂಟಿನ್ಯೂ ಆಗಿರುತ್ತೆ. ಬೆಳಗ್ಗೆ ಅಂದರೆ ಕಡಲೆಕಾಯಿಯವ್ರು ಬಂದಿದ್ದರು. ಹಳ್ಳಿ ಕಡೆ ಈ ಥರ ಬರ್ತಾನೆ ಇರ್ತಾರೆ ಕಡಲೆಕಾಯಿ ತೊಗೊಂಡು, ಅಂದರೆ 100 ರೂಪಾಯಿಗೆ 4 ಸೇರು 5 ಸೇರು ಅಂತ. ಹಾಗಾಗಿ ಎಲ್ಲರೂ ಕೂಡ ತೊಗೊತಾ ಇದ್ರಲ್ಲ, ಹಾಗಾಗಿ ಲಸು ಅಮ್ಮ ನೀನು ತಗೋ ನೀನು ತಗೋ ಅಂತ ಹೇಳ್ತಾ ಇದ್ದ. ಅಂದರೆ ಒಂದೆರಡು ದಿವಸ ಆಗಿತ್ತಷ್ಟೇ ಕಡಲೆಕಾಯಿ ತೊಗೊಂಬಂದು ನಮ್ಮ ಮನೆಯವರು. ಇವ್ನು ಇಷ್ಟೊಂದು ಹಠ ಮಾಡ್ತಿದ್ನಲ್ಲ, ಹಾಗಾಗಿ ಮಕ್ಕಳು ಬೇಕು ಅಂದ ತಕ್ಷಣ ಕೊಡಿಸ್ಬಿಟ್ರೆ ಒಂಥರ, ಇಲ್ಲಾಂದರೆ ಇನ್ನೊಬ್ಬರು ತಿಂತಾ ಇರ್ತಾರಲ್ಲ ಅವ್ರನ್ನೇ ನೋಡ್ತಾ ಇರ್ತಾರೆ ಅಂತ ನಾನು ಕೂಡ 100 ರೂಪಾಯಿಗೆ 4 ಸೇರು ತೊಗೊಂಡೆ. ಆವರಣ ಸ್ವಲ್ಪ ಎಕ್ಸ್ಟ್ರಾನೇ ಹಾಕಿದ್ರು, ಅಂದರೆ ಸೇರು ಸ್ವಲ್ಪ ಚಿಕ್ಕದೇ ಇತ್ತು. ಅದು ಒಂದೊಂದು ಸತಿ 100 ರೂಪಾಯಿಗೆ 5 ಸೇರು ಆ ಥರ ಬರುತ್ತೆ. ಇವತ್ತು 4 ಸೇರು. ಕಡಲೆಕಾಯಿ ಕೂಡ ತುಂಬ ಚೆನ್ನಾಗಿತ್ತು, ಹಾಗಾಗಿ ಒಂದು ತೊಗೊಂಡೆ 100 ರೂಪಾಯಿಗೆ 5 ಸೇರು ಅಂತ. ಕುಕ್ಕರಲ್ಲಿ ಒಂದು ಹಾಕಿ ಒಂದು 2-3 ವಿಷಲ್ ಹೊಡ್ಸಿದ್ರೆ ಎಷ್ಟು ಚೆನ್ನಾಗಿ ಬೆಂದಿರುತ್ತೆ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಇವಾಗ ಅಮೌಂಟ್ ಕೊಟ್ಟು ಕೂಡ ಬಂದೆ. ಲಸು ಬೇಯಿಸಿರೋದು ತಿನ್ನಲ್ಲ, ಅದನ್ನು ಹಾಗೆ ಹಸಿ ಇರೋದೇ ತಿಂದ್ಬಿಡ್ತಾನೆ. ಅಂದರೆ ಅವನಿಗೆ ಕಡಲೆಕಾಯಿ ಅಂದರೆ ಸ್ವಲ್ಪ ಇಷ್ಟನೇ. ಅಂದರೆ ಬಡವ್ರ ಬಾದಾಮಿ ಕೂಡ ಅನ್ಬೋದಲ್ಲ ಕಡಲೆಕಾಯಿನ. ಹಾಗಾಗಿ ಅವಾಗವಾಗ ಬಾದಾಮಿ ಆದರೂ ಅಷ್ಟು ತೊಗೊಂಡು ತಿನ್ನೋಕ್ಕಾಗಲ್ಲ, ಕಡಲೆಕಾಯಿ ಕೂಡ ತಿನ್ಬೋದಲ್ಲ. ಅಂದರೆ 100 ರೂಪಾಯಿಗೆ 4 ಸೇರು ಅಂದರೆ ಆರಾಮಾಗಿ ತಿನ್ಬೋದು ಅಂತ ಅವಾಗವಾಗ ತಿಂತಾನೆ ಇರ್ತೀವಿ. ಹಾಗೆ ಸ್ವಲ್ಪ ಬಳ್ಳಿ ಕನಕಾಂಬರ ಹೂವು ಬಿಟ್ಟಿತ್ತು, ತುಂಬ ಹರಳ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಎಲ್ಲ ಅದನ್ನು ಕಿತ್ಕೊಂಡು ಅಂದರೆ ಕಟ್ಬಿಡೋಣ ಅಂತ ಹೂವನ ಇವಾಗೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಹೂವು ಬಳ್ಳಿ ಕನಕಾಂಬರ ಅಂದರೆ ಒಂಥರ ರೆಡ್ಡುಗಿರುತ್ತಲ್ಲ, ಕೆಲವೊಬ್ಬರಿಗೆ ತುಂಬಾ ಇಷ್ಟ ಆಗುತ್ತೆ. ನನಗಂತೂ ಬಳ್ಳಿ ಕನಕಾಂಬರ ಮತ್ತು ಕಾಕಡ ಹೂವು ತುಂಬ ಇಷ್ಟ ಆಗುತ್ತೆ. ಅಂದರೆ ಮಳ್ಳೆ ಹೂವು ಮತ್ತು ದುಡ್ಮಲ್ಲಿಗೆ ಅದು ಇಷ್ಟ ಆಗುತ್ತೆ. ಅದು ಸ್ಮೆಲ್ ಜಾಸ್ತಿ ಅಲ್ಲ, ಹಾಗಾಗಿ ಅಷ್ಟೊಂದು ಇಷ್ಟಪಡಲ್ಲ. ಇವಂದರೆ ಸ್ಮೆಲ್ ಇರಲ್ವ, ಹಾಗಾಗಿ ಬಳ್ಳಿ ಕನಕಾಂಬರ ಅದನ್ನು ಹಾಕಿರ್ತೀನಿ. ಬರೀ 3 ಗಿಡ ಇರೋದು, 3 ಗಿಡಕ್ಕೇ ಎಷ್ಟೊಂದು ಹೂವು ಬಿಡುತ್ತೆ ಅಂದರೆ ಒಂದು ಮೊಳಕ್ಕಿಂತ ಜಾಸ್ತಿನೇ ಹೂವು ಬಿಡುತ್ತೆ, ಅಷ್ಟು ಹೂವು ಬಿಟ್ಟಿರುತ್ತೆ. ಅಂದರೆ ವಾರದಲ್ಲಿ 2 ಸತಿ ಈ ಥರ ಹೂವನ ಕಿತ್ಕೋಬೋದು. ಅಂದರೆ ಇವಾಗ ರೋಡ್ ಬಂದರೆ ಮತ್ತೆ ತೆಗಿತಾರೋ ಏನೋ ಗೊತ್ತಿಲ್ಲ. ಅಂದರೆ ರೋಡ್ ಬರೋಕ್ಕಿಂತ ಮುಂಚೆ ಒಂದು 4-5 ಸತಿ ಈ ಥರ ಹೂವನ್ನೆಲ್ಲ ಕಿತ್ಕೊಂಡು ಮುಡ್ಕೊತಾ ಇರ್ತೀನಿ ಅವಾಗವಾಗ. ಹಾಗೆ ದೇವ್ರಿಗೂ ಕೂಡ ಮುಡಿಸ್ತಾ ಇರ್ತೀನಿ. ಹಾಗೆ ನೋಡಿ, ಒಂದೇ ಗಿಡದಲ್ಲಿ ಎಷ್ಟೊಂದು ಹೂವು ಬಿಟ್ಟಿರುತ್ತೆ ಅಂದರೆ ತುಂಬ ಚೆನ್ನಾಗಿ. ಹಳ್ಳಿ ಕಡೆ ಆಲ್ಮೋಸ್ಟ್ ಬಳ್ಳಿ ಕನಕಾಂಬರನೇ ಹಾಕಿರೋದು. ಈ ಮಾಮೂಲಿ ಕನಕಾಂಬರದಿಂದ ಅಂದರೆ ಕೆಲವೊಂದು ಹಳ್ಳಿ ಕಡೆ ಪ್ರತಿಯೊಬ್ಬರ ಮನೆ ಹತ್ರನೂ ಒಂದು ಗಿಡನಾದರೂ ಇದ್ದೇ ಇರುತ್ತೆ. ಹಾಗೆ ಅಂದರೆ ನಾನು ಆ ಕಡೆ ಸೈಡಲ್ಲಿ ಸ್ವಲ್ಪ ಹಾಕಿದ್ದೆ, ರೋಡ್ ಮಾಡ್ತೀನಂತ ಎಲ್ಲ ಹೋಗಿ ಕಿತ್ತಾಕ್ಬಿಟ್ಟಿದ್ದಾರೆ. ಇವಾಗ ಇರೋದೊಂದು 3 ಗಿಡ ಅಷ್ಟೇ. ತುಂಬ ಚೆನ್ನಾಗಿ ಹೂವು ಬಿಡ್ತವೆ. ಒಂದು ಮೊಳ ಅಂದರೆ 3 ಗಿಡದಲ್ಲಿ ಒಂದು ಮೊಳ 1.5 ಮೊಳ ಅಷ್ಟು ಹೂವು ಆಗುತ್ತೆ. ನೋಡಿ, ಒಂದೇ ಗಿಡದಲ್ಲಿ ಎಷ್ಟಾಗಿದೆ ಅಂತ ಹೂವು ನೀವು ನೋಡ್ಬೋದು. ನೋಡಿ, ಇಷ್ಟು ಹೂವು ಆಗಿದೆ ಒಂದೇ ಗಿಡದಲ್ಲಿ. ಹಾಗೆ ಇನ್ನೆರಡು ಗಿಡದಲ್ಲಿ ಕಿತ್ತರೆ ಇನ್ನೂ ಎಷ್ಟು ಚೆನ್ನಾಗಿರುತ್ತೆ ನೋಡ್ಬೋದು, ಎಷ್ಟು ಎಲ್ಲ ಎಷ್ಟು ಚೆನ್ನಾಗಿ ಅರಳಿದೆ ಅಂತ.
ತುಂಬ ಚೆನ್ನಾಗಿರುತ್ತೆ. ಹಾಗೆ ಹಿಂದೆ ಕೂಡ ಒಂದು 4 ಗಿಡ ಇತ್ತು. ಅಂದರೆ ಅದು ಕರ್ಬೇವಿನ ಸೊಪ್ಪು ಗಿಡ ಇದೆಯಲ್ಲ, ಅದರಲ್ಲೇ ಹಾಕಿದ್ದೆ ಸ್ವಲ್ಪ, ಅದು ಅದಾಗೆ ಉಟ್ಕೊತಿದ್ದೆ. ಹಾಗೆ ನಮ್ಮನೆ ಪಕ್ಕ ನಾನು ಬಟ್ಟೆ ತೊಳಿತೀನಲ್ಲ, ಅಲ್ಲಿ ಮಲ್ಲೆ ಹೂವು ಗಿಡ ಇತ್ತು, ಮಲ್ಲಿಗೆ ಹೂವು. ಅದನ್ನು ಕಿತ್ಬಿಟ್ರಲ್ಲ, ಅಂದರೆ ಅಲ್ಲಿ ನಲ್ಲಿ ಬರುತ್ತಂತ, ಹಾಗಾಗಿ ಇಲ್ಲಿ ತಂದು ಹಾಕಿದ್ದೀನಿ. ತುಂಬ ಚೆನ್ನಾಗಿ ಅದು ಬೆಳೀತಾ ಇದೆ ಹೂವು ಅಂತೂ. ನೋಡಿ, ಇಷ್ಟು ಹೂವು ಬಿಡಿಸ್ಕೊಂಡಿದ್ದೀನಿ. ಇವಾಗ ಇದನ್ನು ಕಟ್ಟಬೇಕು. ಹೂವು ಕಟ್ಟೋದು ಒಂದು ಹೆಣ್ಮಕ್ಳಿಗೆ ಖುಷಿನೇ ಅನ್ಬೋದು. ಕೆಲವರು ಹೆಣ್ಮಕ್ಳಿಗೆ ತುಂಬ ಅದು ಅಂದರೆ ಕಟ್ಟಕ್ಕೆ ಬರಲ್ಲ, ಬೇರೆಯವ್ರ ಹತ್ರ ಹೋಗಿ ಕಟ್ಟಿಸ್ಕೊತಾರೆ. ನಾನು ಹೂವು ಕಲ್ತಿದ್ದೆ ಒಂಥರ ಇದು. ನನ್ನ ಫ್ರೆಂಡ್ ಜ್ಯೋತಿ ಅಂತ ಇದ್ದಾಳೆ. ನಾನು ಬೆಂಗಳೂರಿಂದ ರಜಕ್ಕೆ ಅಂತ ಹೋಗ್ತಾ ಇದ್ನಲ್ಲ, ಆವಾಗ ಅವಳು ಹೂವು ಕಟ್ಟೋಕ್ಕೆ ಕಲಿತಾ ಇದ್ಲು. ಆವಾಗ ನಾವು ಅಂದರೆ ಹಳ್ಳಿ ಕಡೆ ಈ ಥರ ಒಂಥರ ಹೂವುಗಳು ಸಿಗ್ತಾ ಇರುತ್ತಲ್ಲ, ಅದನ್ನೆಲ್ಲ ಕಿತ್ಕೊಬಂದು ಅವಳೆಲ್ಲ ಕಲಿತಾ ಇದ್ಲಲ್ಲ, ಅವಳನ್ನ ನೋಡಿ ನೋಡಿ ನಾನೇ ಕಲ್ತ್ಕೊಂಡೆ. ಎಷ್ಟೋ ಸತಿ ನಾನು ಅಂದರೆ ಅಮ್ಮವರು ಅವಾಗವಾಗ ಹೂವು ಎಲ್ಲ ಕಟ್ತಾಯಿದ್ರು. ಈ ಹಬ್ಬದ ಸೀಸನ್ ಬಂತು ಅಂದರೆ ಬೆಂಗಳೂರಲ್ಲಿ ಹೂವು ಕಟ್ಟೋಕ್ಕೆಲ್ಲ ಮನೆ ಮನೆ ಕೊಡ್ತಾಯಿದ್ರು. ಆ ಸೀಸನ್ನಲ್ಲಿ ಅಮ್ಮ ಸೇವಂತಿಗೆ ಹೂವು ಹಾಕಿಸ್ಕೊಂಡ್ರೆ ನಾನು ಕೂಡ ಅಮ್ಮಂಗಿಂತ ಫಾಸ್ಟಾಗಿ ಹೂವು ಕಟ್ಬಿಡ್ತಿದ್ದೆ. ರೋಸ್ ಹೂವು ಮತ್ತು ಈ ಕನಕಾಂಬ್ರ ಅಂತೂ 1/4 kg ತೊಗೊಂಡ್ರೆ ಸಾಕು, ಎಷ್ಟೊಂದು ಕೊಟ್ಬಿಡೋರು. ಎಷ್ಟು ನೈಟೆಲ್ಲ ಕುತ್ಕೊಂಡು ಕಟ್ಟಿದ್ರು ಕೂಡ ಆಗ್ತಾಯಿರಲಿಲ್ಲ, ಅಷ್ಟೊಂದು ಹೂವು ಬರ್ತಾಯಿತ್ತು. ಅದಕ್ಕೆ ನಾವು ಈ ಮಲ್ಲೆ ಹೂವು ಆಗಿರ್ಬೋದು ಈ ಥರ ಎಲ್ಲ ಜಾಸ್ತಿ ಹಾಕಿಸ್ಕೊತಾ ಇರಲಿಲ್ಲ. ಸೇವಂತಿಗೆ ಮತ್ತು ಈ ರೋಸ್ ಹೂವು, ಚಿಕ್ಕ ರೋಸ್ ಹೂವು ಬರುತ್ತಲ್ಲ, ಅದನ್ನು ಜಾಸ್ತಿ ಹಾಕಿಸ್ಕೊತಾ ಇದ್ವು. 1 kgಗೆ 20 ರೂಪಾಯಿ ಆ ಥರ. ನಾನೇ ಒಂದು 5-6 kg ಅಷ್ಟು ಕಟ್ಬಿಡ್ತಿದ್ದೆ, ಅಷ್ಟು ಫಾಸ್ಟಾಗಿ ಕಟ್ಟೋದು ಕಲ್ತಿದ್ದೀನಿ. ಹಾಗಾಗಿ ಹೂವು ಕಟ್ಟೋಕ್ಕೇನು ಬೇರೆಯವ್ರ ಹತ್ರ ಹೋಗೋ ಹಾಗಿಲ್ಲ, ನಾನೇ ಕುತ್ಕೊಂಡು ಕಲ್ತ್ಬಿಡ್ತಿದ್ದೆ. ಅಂದರೆ ನಾನೇ ಕಟ್ಬಿಡ್ತೀನಿ. ಕಲ್ತಿದ್ದಕ್ಕೂ ಇವಾಗ ಸಾರ್ಥಕ ಆಗುತ್ತೆ ಒಂದೊಂದು ಟೈಮು. ಎಷ್ಟೋ ಹೆಣ್ಮಕ್ಳು ಹೂವು ಕಟ್ಟಿನೇ ಸಂಪಾದನೆ ಮಾಡ್ತಾರೆ ಮನೆಯ ಒಳಗಡೆ. ಅಂದರೆ ಈ ಹೌಸ್ ವೈಫ್ ಇರ್ತಾರಲ್ಲ, ಅವ್ರನ್ನ ಕೆಲ್ಸಕ್ಕೆ ಕಳ್ಸಲ್ಲ. ಹಾಗಾಗಿ ಅವ್ರು ಏನು ಮಾಡ್ತಾರೆ ಅಂತ ಈ ಥರ ಕೆಲಸಗಳನ್ನ ಉಟ್ಕೊತಾರೆ. ಹಳ್ಳಿ ಕಡೆನೂ ಆಗಿರ್ಬೋದು, ಹಾಗೆ ಸಿಟಿ ಸೈಡ್ ಜಾಸ್ತಿನೇ ಇರುತ್ತೆ. ಅಂದರೆ ಇವಾಗೆಲ್ಲ ಮಿಷಿನ್ ಬಂದುಬಿಟ್ಟಿದೆ, ಯಾರಿಗೂ ಕೂಡ ಕೈಯಲ್ಲಿ ಕೆಲಸ ಮಾಡೋ ಇದೇ ಇಲ್ಲ, ಎಲ್ಲದಕ್ಕೂ ಮಿಷಿನ್ ಮಿಷಿನು. ಹೂವು ಕಟ್ಟೋದಕ್ಕೂ ಮಿಷಿನು, ಹಾಗೆ ಮಕ್ಕಳು ಅಂದರೆ ಒಬ್ಬ ಮನುಷ್ಯನ ಸ್ನಾನ ಮಾಡಿಸಿ ಹೊರಗಡೆ ಕರ್ಕೋದಕ್ಕೂ ಪ್ರತಿಯೊಂದಕ್ಕೂ ಮಿಷಿನೇ ಬಂದುಬಿಟ್ಟಿದೆ. ಹಾಗಾಗಿ ಕೆಲವೊಬ್ಬರಿಗೆ ಕಲಿಯೋ ಅವಶ್ಯಕತೆ ಏನಿಲ್ಲ. ಇನ್ನು ಕೆಲವೊಬ್ಬರು ಹೆಣ್ಮಕ್ಳಿಗೆ ಕಲಿತ್ರೆ ಒಳ್ಳೆಯದೇನೆ. ಪ್ರತಿಯೊಂದಕ್ಕೂ ಕೂಡ ಮಿಷಿನ್ ಮೇಲೆ ಡಿಪೆಂಡ್ ಆಗೋದು ತಪ್ಪುತ್ತೆ. ಹಾಗೆ ನೋಡಿ, ಇಷ್ಟು ಹೂವು ಕಟ್ಟಿದ್ದೀನಿ, ಒಂದು ಮೊಳಕ್ಕಿಂತ ಜಾಸ್ತಿನೇ ಹೂವು ಇದೆ, ನೋಡ್ಬೋದು ಎಷ್ಟು ಚೆನ್ನಾಗಿ ರೆಡ್ ಕಾಣಿಸ್ತಾ ಇದೆ ಅಂತ. ಹಾಗೆ ಇವಾಗ ಸ್ವಲ್ಪ ಹೂವನ್ನೆಲ್ಲ ಕಟ್ಕೊಂಡು ಮತ್ತು ಸಾಯಂಕಾಲ ಆಯ್ತಲ್ಲ, ಹಾಗಾಗಿ ನಮ್ಮ ಮನೆಯವರು ಕೂಡ ಇರಲಿಲ್ಲ. ಇವಾಗ ಅಂಗಡಿ ಹತ್ರ ಹೋಗಿ ಅಲ್ಲೆಲ್ಲ ಸ್ವಲ್ಪ ಕಸ ಎಲ್ಲ ಗುಡಿಸು ಇವಾಗ. ಹಾಗೆ ಇವತ್ತು ಅಂದರೆ ಪ್ರತಿದಿನ ಅಂಗಡಿ ಅಮೌಂಟು ಅಂದರೆ ಅಂಗಡಿ ಮೇಲೆ ಲೋನ್ ತಗೊತೀವಿ, ಅದನ್ನೆಲ್ಲ ಕಟ್ಟಬೇಕಾಗಿತ್ತು. ಹಾಗಾಗಿ ಅದನ್ನೆಲ್ಲ ನೋಡಿದೆ ಕಟ್ಟಿದಾರಾ ಇಲ್ವಾ ಅಂತ. ನಮ್ಮ ಮನೆಯವ್ರು ಇವತ್ತು ಮೇಕೆ ಅಂದರೆ ಪಕ್ಕದೂರಲ್ಲಿ 2 ಮೇಕೆನ ಕಟ್ ಮಾಡ್ತಾ ಇದ್ದಾರೆ ಊರ ಕಡೆಯಿಂದ. ಹಾಗಾಗಿ ಅಲ್ಲಿ ಮೇಕೆ ಕಟ್ ಮಾಡೋಕ್ಕೆ ಅಂತ ಹೋಗಿದ್ದಾರೆ. ಅಂದರೆ ಏನಾರು ಈ ಥರ ಆಫರ್ಗಳು ಬಂದರೆ ನಮ್ಮ ಮನೆಯವ್ರಿಗೆ ಫಸ್ಟ್ ಆಫರ್ ಬಂದ್ಬಿಡುತ್ತೆ ಈ ಥರ ಫೋನ್ಗಳು. ಹಾಗಾಗಿ ಅವರು ಕೂಡ ಒಂದು ಮೇಕೆ ಕಟ್ ಮಾಡಿದ್ರೆ 500 ರೂಪಾಯಿ ಕೊಡ್ತೀವಿ ಅಂತ ಹೇಳಿದರು. ಈ ಥರ ಯಾರು ಕಟ್ ಮಾಡೋಕ್ಕೆ ಕೇಳಿದ್ರೆ ಅಂದರೆ ಕರೆದ್ರೆ ಅವರು ಕೂಡ ಹೋಗ್ತಾ ಇರ್ತಾರೆ ಅವಾಗವಾಗ.
ಹಾಗಾಗಿ ಅವ್ರು ಕರೆದಿದ್ರು ಅಂತ ನಾನು ಇವಾಗ ಅಂಗಡಿ ಹತ್ರ ಬಂದೆ. ಮತ್ತು ಇವತ್ತು ಕೋಳಿ ಕೂಡ ಆರ್ಡ್ರ್ ಇತ್ತು. ನಮ್ಮ ಮನೆಯವರು ಸ್ವಲ್ಪ ನೀರೆಲ್ಲ ಇದು ಮಾಡಿ ಇಡು ಅಂತ ಹೇಳಿದರು. ಹಾಗಾಗಿ ನಾನು ಫೋನ್ ಮಾಡಿದಾಗ ಇಡು ಅಂದ್ರಲ್ಲ, ಹಾಗಾಗಿ ಒಂದು ಮೊಟ್ಟೆ ಕೂಡ ಇಟ್ಟಿತ್ತು. ಮೊಟ್ಟೆ ಒಂದು ಎತ್ಕೊಂಡೆ. ಒಂದು ಮೊಟ್ಟೆ 35 ಬರುತ್ತೆ, ಅಂದರೆ 35 ಗ್ರಾಮ್ ಬರುತ್ತೆ. ಇನ್ನೊಂದು ಮೊಟ್ಟೆನ ಲೆಕ್ಕ ಹಾಕಿದ್ರೆ 55 ಗ್ರಾಮು, 60 ಗ್ರಾಮು ಆ ಥರ ಇರುತ್ತೆ. ಅಂದರೆ ಮೊಟ್ಟೆ ಸೈಜ್ ಮೇಲೆ ಹೋಗುತ್ತೆ. ಹಾಗೆ ಅಷ್ಟರಲ್ಲಿ ಸೋನಿ ಕೂಡ ಬಂದಳು. ಸೋನಿ ಬರೋದು 4:45 ಏನೋ ಆಗುತ್ತೆ. ಅಲ್ಲಿಂದ ಅವಳು ಬಂದಳು ಕೂಡ. ಇವಾಗ ಅವಳಿಗೆ ಒಂದು ಹೋಮ್ವರ್ಕ್ ಕೊಟ್ಟಿದ್ದರು, ಹಿಂದೆಯೇ ಹೋಮ್ವರ್ಕ್ ಕೊಟ್ಟಿದ್ದರು. ಅದೇ ಕ್ಲೇ ಅನ್ನೋದು ಸಿಕ್ಕಿರಲಿಲ್ಲ. ಅಂದರೆ ದಸುಡಿಗೆ ಹೋಗಿದ್ರು ನಮ್ಮ ಮನೆಯವರು, ಅಲ್ಲೂ ಕೂಡ ತಂದಿರಲಿಲ್ಲ, ಮರ್ತೋದ್ರು. ಉಳಿಯಾರ್ಗೆ ಹೋದ್ರು ಕೂಡ ಮರ್ತೋಗಿದ್ರು. ಹಾಗಾಗಿ ಇವತ್ತು ನಮ್ಮ ನಾದಿನಿ ಕೈಲಿ, ಅಂದರೆ ಅವಳು ಕಾಲೇಜಿಗೆ ಹೋಗ್ತಾಳಲ್ಲ, ಅವಳ ಕೈಲಿ ನಾನು ತರಿಸ್ಕೊಂಡೆ. ನೋಡಿ, ಕ್ಲೇ ಅನ್ನೋದು ಇದೆ. ನಮ್ಮ ಕಾಲದಲ್ಲಿ ಇಂಥದ್ದೆಲ್ಲ ಎಂಥದ್ದು ಇರಲಿಲ್ಲ. ಇವಾಗ ಮಕ್ಕಳಿಗೆ ಫಿಫ್ತ್ ಸ್ಟ್ಯಾಂಡರ್ಡಿಗಿರೋದು UKGಗೆ ಇದೆ. ಅಷ್ಟು ಇದಾಗ್ತಿದೆ ಮಕ್ಕಳು ಎಜುಕೇಷನ್ ಅನ್ಬೋದು. ನೋಡಿ, ಇವಾಗ ಹಿಂದಿ ಎಲ್ಲ ಐ ಎಲ್ಲ ಬರೆದು ಒಂದು ಪೇಜ್ ಮೇಲೆ ಅಂಟಾಡ್ಸಿದ್ದೀನಿ. ಅಂದರೆ ಅವಳು ಕೂಡ ಹೆಲ್ಪ್ ಮಾಡ್ತಾಯಿದ್ಲು ಮಧ್ಯ ಮಧ್ಯ, ಹಂಗೆ ಹಾಕಬೇಕು ಹಿಂಗೆ ಹಾಕಬೇಕು ಅಂತ. ನನಗೆ ಗೊತ್ತಿಲ್ಲ, ನಂಗೆ ಹಿಂದಿನೇ ಬರಲ್ಲ ಅಂತ ಸುಮ್ಮನೆ ಅವಳ ಹತ್ರನೇ ಎಲ್ಲ ಡೌ ಮಾಡಿ ಎಲ್ಲ ಬರೆಸ್ಕೊಂಡು ಇವಾಗ ನಾನೇ ಅದನ್ನೆಲ್ಲ ಪೇಸ್ಟ್ ಮಾಡಿದ್ದೀನಿ. ನೋಡಿ, ಬುಕ್ ಮೇಲೆ ಎಷ್ಟು ಚೆನ್ನಾಗಿದೆ ಅಂತ. ಅಂದರೆ ಅವಾಗಿಂದ ಎಜುಕೇಷನ್ಗೂ ಇವಾಗಿನ ಎಜುಕೇಷನ್ಗೂ ತುಂಬಾ ಡಿಫ್ರೆನ್ಸ್ ಇದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಫೋನ್ ಮಾಡಿದ್ರು, ಇವಾಗ ಕೋಳಿ ತೂಕ ಹಾಕಿಡು, ಸ್ವಲ್ಪ ನೀರೆಲ್ಲ ಕಾಯಿಸಿ ಅಂತ. ಹಾಗಾಗಿ ಇವಾಗ ನೋಡಿ ಎಲ್ಲ ಕೋಳಿನೆಲ್ಲ, ಅಂದರೆ 2 ಫಾರಮು 2 ಬೈಲರು, 2ರಿಂದ ಒಂದು 2,800 900 ಬರ್ತಾಯಿತ್ತು. ಹಾಗೆ ಬೈಲರು 1 2.5 2,300 ಆ ಥರ ಹೇಳಿದರು. ಅಂದರೆ ಇಬ್ಬರಿಗೇನೋ ಒಂದು ಬೈಲರು ಒಬ್ಬರಿಗೆ, ಇನ್ನೆರಡು ಫಾರಮು ಅದು ಒಬ್ಬರಿಗೆ ಅಂತ ಸಪ್ರೇಟ್ ತೆಗ್ದಿಡು ಅಂತ. ಅಂದರೆ ಒಂದೇ ಸತಿ ಇದು ಮಾಡಿದರೆ ಗೊತ್ತಾಗಲ್ವಲ್ಲ, ಹಾಗಾಗಿ ಸಪ್ರೇಟ್ ಇಡು ಅಂದ್ರಲ್ಲ, ಬೇರೆ ಬೇರೆ ತೂಕ ಮಾಡಿ ಸಪ್ರೇಟ್ ಇಟ್ಟೆ. ಅದು ಕೋಳಿ ಒಂದು ಸತಿ ರೆಕ್ಕೆ ಮಡಚಿ ಇಟ್ಟರೆ ಒಂಥರ, ಇಲ್ಲಾಂದರೆ ಒಂದೊಂದು ಸತಿ ಚರಂಡಿಗೆ ಬಿದ್ದೋಗ್ಬಿಡುತ್ತೆ, ಡಬಲ್ ಡಬಲ್ ಕೆಲಸ ಆಗ್ಬಿಡುತ್ತೆ. ಅಷ್ಟರಲ್ಲಿ ಅತ್ತೆ ಕೂಡ ಬಂದರು. ಇವಾಗ ಅತ್ತೆ ಎಲ್ಲ ಒಂದೊಂದೇ ಇಟ್ಕೊತಾಯಿದ್ರು. ಅಂದರೆ ರೆಕ್ಕೆ ಬಿಡಿಸ್ಲಿಲ್ಲ ಅಂದರೆ ಅದು ಸೀದಾ ಚರಂಡಿ ಹತ್ರ ಇರೋದಕ್ಕೆ ಒಂದು ನೈಟ್ ಪೂರ್ತಿ ಎಲ್ಲ ಒಂದು ಕೋಳಿ ಫಾರಮ್ ಕೋಳಿ ಚರಂಡಿಲೇ ಇತ್ತು. ಹಾಗಾಗಿ ಅದನ್ನು ನಮ್ಮ ಅತ್ತೆಯವರೆಲ್ಲ ಇಟ್ಕೊತಾಯಿದ್ರು. ಆದರೂ ಕೂಡ ಸಿಗಲಿಲ್ಲ, ಅದು ಬೈಲರ್ ಹಿಂದೆ ಎಲ್ಲ ಓಡೋಗ್ತಿತ್ತು. ಹಾಗಾಗಿ ಎತ್ಕೊಂಬರೋಣ ಅಂತ ಹೋದೆ. ಈ ಕೋಳಿಗಳಂತೂ ರೆಕ್ಕೆ ಮಡ್ಸಿದ್ರು ಕೂಡ ಒಂದೊಂದು ಟೈಮ್ ಬಿಚ್ಚೋಗ್ಬಿಡುತ್ತಲ್ಲ, ಒಂದು ಸತಿ ತಲೆ ಕೆಟ್ಟೋಗಾಗ್ಬಿಡುತ್ತೆ. ಅದಕ್ಕೆ ನಂಗೆ ಒಂದು ಸತಿ ಸಿಟ್ಟು ಬಂದ್ಬಿಡುತ್ತೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ನೀನೇ ಬಂದು ತೂಕ ಹಾಕೋ, ಇದೊಂದು ಚೂರು ಇದ್ದಿರಲ್ಲ ಕೋಳಿಗಳು, ಹೆಂಗೆಂಗೆ ಬೇಕು ಹಂಗಂಗೆ ಓಡೋಗ್ತವೆ, ಇಬ್ಬಿಬ್ರು ಬೇಕು ಇದನ್ನೆಲ್ಲ ಅಂತ. ಇವಾಗ ಅಷ್ಟರಲ್ಲಿ ಅತ್ತೆ ಕೂಡ ಇದರೆಲ್ಲ ಹೆಲ್ಪ್ ಮಾಡು, ಅಷ್ಟರಲ್ಲಿ ತೂಕ ಎಲ್ಲ ಹಾಕ್ಕೊಂಡು ಇವಾಗ ಬಂದೆ. ಮಾವ ಕೂಡ ಅದು ಸ್ವಲ್ಪ ಗ್ಯಾಸ್ ಎಲ್ಲ ಫಿಟ್ ಮಾಡ್ಕೊಂಡಿರಲಿಲ್ಲ, ಅಂದರೆ ಅಲ್ಲಿ ಸುಡೋಕ್ಕೂ ಕೂಡ ಒಂದೇ ಗ್ಯಾಸಲ್ಲಿ ಇದು ಮಾಡೋದ್ರಿಂದ ಅದಕ್ಕೂ ಇದಕ್ಕೂ ಇದಾಗಿರುತ್ತೆ ಅಂತ. ಅಷ್ಟರಲ್ಲಿ ಮಾವ ಬಂದು ಇವಾಗ ನೀರೆಲ್ಲ ಕಾಯಿಸಿ ಹಾಗೆ ಅವ್ರಿಗೂ ಕೂಡ ಟೀ ಇಟ್ಟು ಇವಾಗ ಕೊಟ್ಟು ಬಂದೆ. ಹಾಗೆ ಇದು ಸ್ವಲ್ಪ ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದರೆ ಸ್ವಲ್ಪ ಗಲೀಜು ಗಲೀಜಾಗಿತ್ತು. ಹಾಗಾಗಿ ಇವಾಗೆಲ್ಲ ನೋಡಿ ಇಷ್ಟು ಪಾತ್ರೆಗಳನ್ನೆಲ್ಲ ತೊಳೆದು ಹಾಗೆ ಫ್ರಿಜ್ ಕೂಡ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಫ್ರಿಜ್ಜಲ್ಲಿ ನೋಡಿ ಹೇಗೆ ಬೇಕೋ ಹಾಗೆ ತುಂಬ್ಕೊಬಿಟ್ಟಿದ್ದೀನಿ. ಇವಾಗೆಲ್ಲ ಅದನ್ನೆಲ್ಲ ನೀಟಾಗಿ ತೆಗೆದು ತೊಳ್ಕೊಬೇಕು. ಅಂದರೆ ಬೇಳೆ ಅದು ಇದು ಎಲ್ಲೆಲ್ಲ ಅಲ್ಲಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಅಂದರೆ ಬೆಳಗ್ಗೆ ಹೊತ್ತು ಕೆಲಸಗಳು ಜಾಸ್ತಿ ಇರೋದ್ರಿಂದ ಬೇಗ ಅಡುಗೆ ಮಾಡಬೇಕಲ್ಲ, ಹಾಗಾಗಿ ಎಲ್ಲೆಲ್ಲಿ ಬೇಕು ಅಲ್ಲಲ್ಲೇ ಜೋಡಿಸ್ಕೊಂಡ್ಬಿಡ್ತೀನಿ ಒಂದೊಂದು ಟೈಮು. ಹಾಗೆ ಇದನ್ನೆಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಸ್ವಲ್ಪ ನೆಲ ಎಲ್ಲ ಒರೆಸ್ಕೋಬೇಕು ಅಂದರೆ ಮಂಗಳವಾರ ಅಂದರೆ ವಾರ ಅಲ್ಲ, ಹಾಗಾಗಿ ಇವತ್ತು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಮನೆಯೆಲ್ಲ ಇವಾಗ ತೆಗ್ದಿಟ್ಕೊಂಡಿದ್ದೀನಿ. ದೇವ್ರ ರೂಮಲ್ಲಿ ಕೂಡ ಕ್ಲೀನ್ ಮಾಡ್ಕೋಬೇಕು. ದೇವ್ರ ರೂಮ್ಗೆ ಸ್ವಲ್ಪ ಉಪ್ಪು, ಅರಿಶಿನ ಹಾಗೆ ಗೋಮೂತ್ರನ ಹಾಕ್ಕೊಂಡು ನೀಟಾಗಿ ಒರೆಸ್ಕೋಬೇಕು ಫಸ್ಟು. ಹಾಗೆ ನೋಡಿ, ಒಳಗಡೆ ಎಲ್ಲ ಹಾಗಲ್ಲ ಅಲ್ಲಲ್ಲೇ ಬಿಟ್ಟಿದೆ. ಎಷ್ಟೇ ವಾರದ ದಿವಸ ಕ್ಲೀನ್ ಮಾಡಿಕೊಂಡ್ರು ಕೂಡ ಹಾಗೆ ಗಲೀಜಾಗಿರುತ್ತೆ. ಹಾಗೆ ಸ್ವಲ್ಪ ಅಂದರೆ ದಾಳಿಂಬೆ ಹಣ್ಣು ಮಕ್ಳು ನೋಡಿಲ್ಲದೆ ಅಂದರೆ ಅರ್ಧ ಬರ್ಧ ತಿಂದು ಸುಮ್ಮನೆ ವೇಸ್ಟ್ ಮಾಡಿಬಿಡ್ತಿದ್ರು. ಹಾಗೆ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ತುಂಬ ಜನ ಸಪೋರ್ಟ್ ಮಾಡ್ತಾಯಿಲ್ಲ, ಇನ್ನೇನು ಸ್ವಲ್ಪ ವಾಚಿಂಗ್ ಟೈಮಲ್ಲಿ ಕಂಪ್ಲೀಟ್ ಆಗಿಬಿಡುತ್ತೆ. ಹಾಗೆ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.